ನಮಸ್ಕಾರ ವೀಕ್ಷಕರೇ, samakaleena ದ ನಾನ್ನೂರ ಇಪ್ಪತ್ತೆಂಟನೇ ಕಂತಿಗೆ ನಿಮಗೆ ಸ್ವಾಗತ. ಮೊನ್ನೆ ಬಿ ಆರ್ ಎಸ್ನ ನೇತಾರರಾಗಿರುವಂಥ ಕವಿತಾ ಅವರ ಬಿಡುಗಡೆಯ ಪ್ರಕರಣದಲ್ಲಿ, ಕವಿತಾ ಅವರಿಗೆ ಜಾಮೀನು ಕೊಟ್ಟಂಥ ಪ್ರಕರಣದಲ್ಲಿ ಮತ್ತು ಅದೇ ರೀತಿ ಜಾರ್ಖಂಡ್ನ ಒಂದು ಪ್ರಕರಣದಲ್ಲಿ ಸೊರೇನ್ ಅವರ, ಮುಖ್ಯಮಂತ್ರಿ ಸೊರೇನ್ ಅವರ ಆಪ್ತರಾಗಿದ್ದಂಥ ಪ್ರೇಮ್ ಪ್ರಕಾಶ್ ಅವರಿಗೆ ಜಾಮೀನು ಕೊಟ್ಟಂಥ ಪ್ರಕರಣದಲ್ಲಿ, ಅದಕ್ಕೆ ಮುಂಚೆ ಸಿಸೋಡಿಯಾ ಏನು ದೆಹಲಿಯ ಆಪ್ ಮಂತ್ರಿಮಂಡಲದ ಸದ ಮುಖ್ಯಸ್ಥರಾಗಿದ್ದರು, ಸದಸ್ಯರಾಗಿದ್ದರು, ಪ್ರಮುಖವಾದಂಥ ಮಂತ್ರಿಯಾಗಿದ್ದರು, ಅವರಿಗೆ ಸಂಜಯ್ ಸಿಂಗ್ಗೆ ಕೊಟ್ಟಂಥ ಜಾಮೀನಿನ ಪ್ರಕರಣದಲ್ಲಿ Supreme Court E D enforcement directorate ಮತ್ತು Prevention of Money Laundering Act P M L A ಈ ಆ್ಯಕ್ಟ್ಗಳನ್ನು ಬಳಸ್ಕೊಳ್ಳುವುದರಲ್ಲಿ ಪೊಲೀಸರು ಯಾವ ರೀತಿ, ಅದರಲ್ಲಿ ED ಪೊಲೀಸರು ವಿಶೇಷವಾಗಿ ನಿಮಗೆ ಗೊತ್ತಿರೋ ಹಾಗೆ ಕೇಂದ್ರ ಸರ್ಕಾರದ ಅಧೀನದಲ್ಲೇ ಇರ್ತಾರೆ. ಹೀಗಾಗಿ ಪೊಲೀಸರು ಆ ಮಾಡುವ ಎಲ್ಲ ಕ್ರಮಗಳಿಗೂ ಕೂಡ ನೇರವಾಗಿ ಕೇಂದ್ರ ಸರ್ಕಾರದ ಅದರ ರಾಜಕೀಯ ನಾಯಕತ್ವದ ನಿರ್ದೇಶನ ಇರುತ್ತೆ. ಇದರಲ್ಲಿ ಅವರು ನಡ್ಕೊಂಡಿರುವಂಥ ರೀತಿಗಳ ಬಗ್ಗೆ supreme court ತೀವ್ರವಾದಂಥ ಆಕ್ಷೇಪವನ್ನು ಹಾಗೂ ಅದನ್ನು ಯಾವ ರೀತಿ ದುರ್ಬಳಕೆ ಮಾಡಿಕೊಳ್ಳಾಗ್ತಿದೆ ಅನ್ನುವಂತಹ ಸೂಚನೆಯನ್ನು ಕೂಡ ಬಹಿರಂಗವಾದಂಥ ಕೋರ್ಟ್ಗಳಲ್ಲಿ ಮೌಖಿಕವಾಗಿ ಕೂಡ ಎತ್ತಿದ್ದಾರೆ ಮತ್ತು ಅವರು ಕೊಟ್ಟಂಥ ಆದೇಶಗಳಲ್ಲೂ ಕೂಡ ಪರೋಕ್ಷವಾಗಿ ಅದನ್ನು ಸ್ಪಷ್ಟಗೊಳಿಸಿದ್ದಾರೆ. ಈಗ ನಿಮಗೆ ಒಂದು ಅಂದಾಜು ಇದರ ಬಗ್ಗೆ ಈಗಾಗಲೇ ನಾವು ಕೆಲವು ಎಪಿಸೋಡ್ ಮಾಡಿದ್ವಿ, ನಿಮಗೆ ಗೊತ್ತಿರ್ಬೋದು. E D, C B I, U A P A ಇತ್ಯಾದಿಗಳೆಲ್ಲವೂ ಕೂಡ ಅಸ್ತಿತ್ವದಲ್ಲಿರುವಂತಹ ಬೇರೆ ಕ್ರಿಮಿನಲ್ ಕಾಯ್ದೆಗಳಿಗಿಂತ ಒಂದು ಬೇರೆ ಕಠಿಣವಾದಂಥ ಕಾಯ್ದೆಗಳು, ಕರಾಳ ಕಾಯ್ದೆಗಳಂದ್ರೂ ಕೂಡ ಸರಿಯೇ ಅದಕ್ಕೆ. ಯಾಕಂತಂದರೆ ಯಾರನ್ನಾದರೂ ಒಬ್ಬರನ್ನ ಭಯೋತ್ಪಾದಕರು ಅಂತ ಸರ್ಕಾರ ಪರಿಗಣಿಸಿದ್ರೆ, ಭಯೋತ್ಪಾದಕರು ಅಂತ ಆರೋಪ ಮಾಡಿದಂತಹ ಕಾರಣಕ್ಕೆ ಆತನಿಗೆ ಉಳಿದ ಆರೋಪಿಗಳಿಗೆ ಇರುವಂತಹ ಹಲವಾರು ಸೌಲಭ್ಯಗಳು ಇಲ್ದಂಗಾಗುತ್ತೆ. ಅದರಲ್ಲಿ ಅರೆಸ್ಟ್ ಮಾಡೋದಿರ್ಬೋದು, ಪೊಲೀಸರ ಕಸ್ಟಡಿಗೆ ತಗೊಳ್ಳೋದಿರ್ಬೋದು, ಜಾಮೀನಿನ ನಿರಾಕರಣೆ ಮಾಡೋದಿರ್ಬೋದು, ಚಾರ್ಜ್ ಶೀಟ್ ಫೈಲ್ ಮಾಡೋದಿರ್ಬೋದು ಇತ್ಯಾದಿ ಹಲವಾರು ವಿಷಯಗಳಲ್ಲಿ ನಿರಂತರವಾಗಿ ಅವರನ್ನು ವಿಚಾರಣೆಯೇ ಇಲ್ಲದೆ ಜೈಲಿನಲ್ಲಿ ಕೊಳಿಸುವಂತಹ, ಒಂದರ್ಥದಲ್ಲಿ ಬಂಧನವೇ ಶಿಕ್ಷೆಯಾಗುವಂತಹ, ವಿಚಾರಣೆ ಮಾಡಿ ಸತ್ಯ ಪುರಾವೆಗಳನ್ನೆಲ್ಲ ಪರಿಶೀಲಿಸಿ ನೀವು ಜೀವಾವಧಿ ಶಿಕ್ಷೆ ಕೊಟ್ಟರು ಅದು ಬೇರೆ ಥರ. ಆದರೆ ಈ ಪ್ರಕರಣದಲ್ಲಿ ಸುಮಾರಷ್ಟು ಪ್ರಕರಣಗಳು ಸಾಕ್ಷ್ಯಾಧಾರಗಳ ಕೊರತೆ ಅಂತಲೋ ಅಥವಾ ಸಾಬೀತು ಮಾಡೋಕ್ಕಾಗಲಿಲ್ಲೋ ಅಂತಲೋ ಬಿಡುಗಡೆಗೊಳಗಾಗ್ತಾರೆ. ಆದರೆ ಬಿಡುಗಡೆಗೆ ಆಗುವುದಕ್ಕೆ ಮುಂಚೆ ಸುದೀರ್ಘ ಕಾಲ, ಐದಾರು ವರ್ಷ, ಏಳೆಂಟತ್ತು ವರ್ಷಗಳ ಕಾಲ ಜೈಲಿನಲ್ಲಿ ಕಳಿಬೇಕಾಗತ್ತೆ. ಇಲ್ಲಿ ಪ್ರಕ್ರಿಯೆಯೇ ಶಿಕ್ಷೆ, ಪ್ರಕ್ರಿಯೆಯೇ ಶಿಕ್ಷೆಯಾಗ ಶಿಕ್ಷೆಯ ಥರ ಬಳಸ್ಕೊಳ್ಳುವಂಥದ್ದು ಯಾವುದೇ ಪ್ರಜಾತಾಂತ್ರಿಕ ನಾಗರಿಕ ಸಮಾಜದ ಒಂದು ಲಕ್ಷಣ ಅಲ್ಲವೇ ಅಲ್ಲ. ಅದು ಸರ್ವಾಧಿಕಾರಿ, ಫ್ಯಾಸಿಸ್ಟ್ ಸರ್ವಾಧಿಕಾರಿ ಸರ್ಕಾರಗಳ ಲಕ್ಷಣ. ಒಂದು ದೇಶದಲ್ಲಿ ಸ್ವತಂತ್ರ ನ್ಯಾಯಾಂಗ ಅಂತ ಒಂದು ಇದ್ದರೆ ಅದು ಈ ರೀತಿ ಭಯೋತ್ಪಾದನೆ ಅನ್ನೋ ಹೆಸರಿನಲ್ಲಿ, ಬೇರೆ ಬೇರೆ ಹೆಸರಿನಲ್ಲಿ ಕಾನೂನಿನ ದುರ್ಬಳಕೆ ಮಾಡುವುದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಹೀಗಾಗಿ ಯು ಎ ಪಿ ಎ ಅಂತ ಕಾಯ್ದೆಯೇ ಪ್ರಧಾನವಾಗಿ ಇವತ್ತು ಬಳಕೆ ಆಗ್ತಿರೋದು. ಅದರಲ್ಲೂ modi ರೆಜಿಮ್ನಲ್ಲಿ modi ಯವರ ವಿಮರ್ಶೆಯನ್ನು ಮಾಡುವಂಥವರೆಲ್ಲರೂ ಅಲ್ಪಸಂಖ್ಯಾತರು, ಆದಿವಾಸಿಗಳು, ಬುದ್ಧಿಜೀವಿಗಳು, ಇವರನ್ನ ಭಯೋತ್ಪಾದಕರು ಅಂತೇಳಿ ಒಳಗೊಳಿಸ್ಕೊಳ್ಳೋಕ್ಕೆ ಒಳಗಾಕಕ್ಕೆ ಬಳಸಲಿಕ್ಕೆ ಬಳಕೆ ಆಗ್ತಿದೆ. ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಂತಾರಾಷ್ಟ್ರೀಯವಾಗಿ ಎಲ್ಲ ಸರ್ಕಾರಗಳು ಸೇರಿಕೊಂಡು ಅಂತಾರಾಷ್ಟ್ರೀಯವಾಗಿ ಅವಾಗ ಮಾದಕ ವ್ಯಸನಗಳ ದಂಧೆ ತುಂಬ ಜೋರಾಗಿ ನಡೀತಿತ್ತು ಹಾಗೂ ಹಣಕಾಸು ವಂಚನೆಯೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತಿತ್ತು. ಇವೆರಡನ್ನು ಕೂಡ ಹತ್ತಿಕ್ಕಬೇಕು ಅಂತೇಳಿ ಒಂದು ಸಮ್ಮೇಳನವನ್ನು ಮಾಡಿ ಆ ಸಮ್ಮೇಳನದಲ್ಲಿ ಭಾಗಿಯಾದಂಥ ದೇಶಗಳೆಲ್ಲರೂ ಕೂಡ ತಮ್ಮ ತಮ್ಮ ದೇಶಗಳಲ್ಲಿ ಈ ರೀತಿ ವಿದೇಶದ ಹಣವನ್ನು ಬೇರೆ ಬೇರೆ ರೂಪದಲ್ಲಿ ಅದನ್ನು ಮನಿ ಲಾಂಡ್ರಿಂಗ್ ಅಂದರೆ ಕಪ್ಪು ಹಣವನ್ನು ಬಿಳಿಯಾಗಿಸಿ ತಮ್ಮ ದೇಶಕ್ಕೆ ತಂದು ಬೇರೆ ಬೇರೆ ವಿಷಯಗಳಿಗೆ ಬಳಸಿಕೊಳ್ಳುವಂತಹ ಮತ್ತು ಮಾದಕ ವಸ್ತುಗಳ ವ್ಯವಹಾರ ಮಾಡೋದನ್ನು ನಿಗ್ರಹಿಸುವುದಕ್ಕೆ ಕಾಯ್ದೆ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ರು. ಅದರ ಭಾಗವಾಗಿಯೇ ಎರಡು ಸಾವಿರದ ಎರಡರಲ್ಲಿ ವಾಜಪೇಯಿ ಅವರ ಸರ್ಕಾರ ಇದ್ದಾಗ ಇಲ್ಲಿ Prevention of Money Laundering Act ಅಂತ ಒಂದು ಜಾರಿಗೆ ಬಂತು. ಈ Prevention of Money Laundering Act ಪ್ರಕಾರ ಯಾರನ್ನಾದರೂ ಆರೋಪಿಗಳು ಅಂತ ಅಂದ್ಬಿಟ್ಟು ಸರ್ಕಾರ ಪೊಲೀಸರೇ ಯಾರನ್ನಾದರೂ ಆರೋಪಿ ಅಂತ ಪರಿಗಣಿಸಿದ್ರೆ ಅವ್ರಿಗೂ ಕೂಡ ಯು ಎ ಪಿ ಎ ಇತ್ಯಾದಿಗಳಲ್ಲಿದ್ದಂಥ ಆರೋಪಿಗಳಿಗೆ ಯಾವ ರೀತಿ ಕೆಲವು ಹಕ್ಕುಗಳು ಬೇರೆ ಆರೋಪಿಗಳಿಗಿದ್ದಂಥ ಹಕ್ಕುಗಳಿರೋದಿಲ್ಲ ಅಂತಹ ಹಕ್ಕುಗಳನ್ನು ನಿರಾಕರಿಸಲಾಯಿತು. ನಿಧಾನಕ್ಕೆ ಅದಕ್ಕೆ ಎರಡು ಸಾವಿರದ ಎಂಟರಲ್ಲಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಿದಂಥ ತಿದ್ದುಪಡಿಗಳು ಹಾಗೂ ನ್ಯಾಯಾಂಗದಲ್ಲೂ ಕೂಡ ಕೆಲವು ನ್ಯಾಯಾಧೀಶರು, ಉದಾಹರಣೆಗೆ ಜಸ್ಟಿಸ್ ಕನ್ವಿಲ್ಕರ್ ಅಂತ ಇದ್ದರು, ಅವರು ಯು ಎ ಪಿ ಎಗೆ ಎಂಥ ಒಂದು ಆಯಾಮವನ್ನು ಸೇರಿಸ್ಬಿಟ್ರು ಅಂತಂದರೆ ವಿಚಾರಣೆ ಮುಗಿಯೋ ತನಕ ಒಬ್ಬ ಆರೋಪಿಗೆ ಜಾಮೀನೇ ಸಿಗದಿರೋ ರೀತಿ ಅವರು ಕಾನೂನನ್ನು ವ್ಯಾಖ್ಯಾನ ಮಾಡಿ ಅತ್ಯಂತ ದೊಡ್ಡ ಅಪ್ರಜಾತಾಂತ್ರಿಕವಾದಂಥ ತೀರ್ಪನ್ನು ಕೊಟ್ಟು ಪೊಲೀಸರ ಸರ್ವಾಧಿಕಾರಿ ಶಕ್ತಿಯನ್ನು, ಆಡಳಿತಾರೂಢ modi ಸರ್ಕಾರದ ಶಕ್ತಿಯನ್ನು ಜಾಸ್ತಿ ಮಾಡಿದರು. ಅದೇ ರೀತಿ ಈ ಪಿ ಎಂ ಎಲ್ ಎನಲ್ಲಿ ಇರುವಂತಹ ಹಲವಾರು ಅಪ್ರಜಾತಾಂತ್ರಿಕ ಅಂಶಗಳು, ಉದಾಹರಣೆಗೆ ಎರಡು ಮೂರು ನೀವು ನೋಡೋದಾದರೆ, ಈಗ ಯಾರ ಮೇಲಾದರೂ ಕೂಡ ಆರೋಪವನ್ನು ಹೊರಿಸಿದ್ರೆ ಇರುವಂತಹ ನಿಯಮ ಏನಪ್ಪಾ ಅಂದರೆ, ಆ ಆರೋಪಿಗೆ ನೀನು ಈ ಅಪರಾಧ ಮಾಡಿದೀಯಾ ಅಂತ ನಿನ್ನ ಮೇಲೆ ಆರೋಪ ಇದೆ, ಈ ಸೆಕ್ಷನ್ ಪ್ರಕಾರ ನಿನ್ನನ್ನು ಆರೋಪ ನಿನ್ನ ಮೇಲೆ ಆರೋಪ ಹೊರಿಸಲಾಗಿದೆ ಅಂತ ಒಂದು ಎಫ್ ಐ ಆರ್ ಕಾಪಿಯನ್ನು ಕೊಡಬೇಕು. ಎಫ್ ಐ ಆರ್ಗೆ ಸರಿಸಮಾನವಾದದ್ದು ಇ ಸಿ ಐ ಆರ್ ಅಂತ ಹೇಳ್ತಾರೆ ಪಿ ಎಂ ಎಲ್ ಎ ಆ್ಯಕ್ಟಲ್ಲಿ. ಯಾರನ್ನು ಬೇಕಾದರೂ ಕರ್ಕೊಂಬಂದು ಅವ್ರು ಬಂಧನಕ್ಕೊಳಪಡಿಸಿದ್ರು ಕೂಡ ಅವ್ರಿಗೆ ಎಫ್ ಐ ಆರ್ ಕಾಪಿನೇ ಕೊಡಬೇಕಾಗಿಲ್ಲ ಅನ್ನುತ್ತೆ ಪಿ ಎಂ ಎಲ್ ಎ. ಅದಕ್ಕೆ ಹಲವಾರು ತಾಂತ್ರಿಕ ಕಾರಣಗಳಿರುವುದನ್ನು ಗುರುತಿಸಿ ನ್ಯಾಯಾಂಗ ಸುಪ್ರೀಂ ಕೋರ್ಟಿನವರೆಗೂ ಕೂಡ, supreme court ಕೂಡ ಇ ಸಿ ಐ ಆರ್ನ ಕೊಡಬೇಕಾಗಿಲ್ಲ ಅಂತೇಳಿ ಅತ್ಯಂತ ಮೂಲಭೂತವಾದಂಥ ಸಹಜ ನ್ಯಾಯದ ನಿಯಮಗಳನ್ನೇ ಇದರಲ್ಲಿ ಉಲ್ಲಂಘಿಸಲಾಗುತ್ತೆ. ಎರಡನೇದಾಗಿ, ಬೇರೆ ಎಲ್ಲ ಆರೋಪ ಆರೋಪಗಳಲ್ಲಿ ಇದುವರೆ ತನಕ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂತೆಲ್ಲ ಏನಿತ್ತು, I P C ಅಂತಿತ್ತು, ಅದರ ಬದಲಿಗೆ ಇವತ್ತು ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತ ಏನು ಬಂದಿದೆ, ಅದರ ಪ್ರಕಾರವೂ ಕೂಡ ಸಾಮಾನ್ಯ ಆರೋಪಗಳ ಸಾಮಾನ್ಯ ಕಾಯ್ದೆಗಳಲ್ಲಿ ಆರೋಪಿಗಳಾದವರಿಗೆ ಜಾಮೀನು ಕೊಡುವಂತಹ ಪ್ರಶ್ನೆ ಬಂದಾಗ ಮತ್ತು ಅವರ ಆರೋಪವನ್ನು ಸಾಬೀತು ಮಾಡುವ ಪ್ರಶ್ನೆ ಬಂದಾಗ ಪೊಲೀಸರು ಯಾರನ್ನಾದರೂ ಆರೋಪಿ ಅಂದರೆ ಪೊಲೀಸರು ಅವರನ್ನು ಅವರ ಆರೋಪವನ್ನು ಸಾಬೀತು ಮಾಡಬೇಕಾಗಿತ್ತು. ಆದರೆ ಯು ಎ ಪಿ ಎ ಮತ್ತು ಪಿ ಎಂ ಎಲ್ ಎ ಅಂತ ಪ್ರಕರಣಗಳಲ್ಲಿ ತಾನು ನಿರಪರಾಧಿ ಅಂತ ಆರೋಪವನ್ನು ಸಾಬೀತು ಮಾಡುವ ಜವಾಬ್ದಾರಿ ಪೊಲೀಸರದಲ್ಲ, ಅದರ ಬದಲಿಗೆ ತಾನು ನಿರಪರಾಧಿ ಅಂತೇಳಿ ಆರೋಪಿನೇ ಸಾಬೀತು ಮಾಡ್ಕೊಳ್ಬೇಕಾಗುತ್ತೆ. ಇದು ಎಂತಹ ದೊಡ್ಡ ಸಂಕಷ್ಟವನ್ನು ಒದಗಿಸುತ್ತೆ ಜಾಮೀನಿನಲ್ಲಿ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ. ಅದೇ ರೀತಿ ಯು ಎ ಪಿ ಐನಲ್ಲಿ ಫಾರ್ಟಿ ಫೈವ್ ಡಿ ಅಂತ ಇದೆ. ಅಂದರೆ ಈಗಿರುವಂತಹ ನಿಯಮಗಳ ಪ್ರಕಾರ ಸಾಮಾನ್ಯ ಕಾಯ್ದೆಗಳಲ್ಲಿ ಎಫ್ ಐ ಆರ್ ದಾಖಲೆ ಆಗಿ ಚಾರ್ಜ್ ಶೀಟ್ ದಾಖಲೆ ಮಾಡುವ ತನಕ ಏನೊಂದು ಎರಡು ತಿಂಗಳಿಂದ ಮೂರು ತಿಂಗಳ ಅವಧಿ ಇರುತ್ತೆ. ಈ ಅವಧಿನಲ್ಲಿ ಪೊಲೀಸರು ತಾವು ಹೊರಿಸಿರುವ ಆರೋಪಕ್ಕೆ ಪೂರಕವಾದಂಥ ಸಾಕ್ಷ್ಯ ಆಧಾರಗಳನ್ನೆಲ್ಲ ಸಂಗ್ರಹಿಸಿ ಚಾರ್ಜ್ ಶೀಟನ್ನು ಸಲ್ಲಿಸಬೇಕು. ಚಾರ್ಜ್ ಶೀಟ್ ಸಲ್ಲಿಸಿದ ಮೇಲೆ ವಿಚಾರಣೆ ಅಂದರೆ ತನಿಖೆ ಮುಕ್ತಾಯ ಆಗಿದೆ ಅಂತ ಅರ್ಥ. ಆ ನಂತರ ಕೋರ್ಟಲ್ಲಿ ವಿಚಾರಣೆ ಪ್ರಾರಂಭ ಆಗುತ್ತೆ. ತನಿಖೆ ಮುಕ್ತಾಯ ಆಗುವ ತನಕ ಆರೋಪಿಯನ್ನ ಜಾಮೀನು ಮೇಲೆ ಬಿಡುಗಡೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಕೇಳುವ ಹಕ್ಕು ಪ್ರಾಸಿಕ್ಯೂಷನ್ಗಿರುತ್ತೆ. ಯಾಕಂದ್ರೆ ಆರೋಪಿಯನ್ನ ಬಿಡುಗಡೆ ಮಾಡಿದ್ರೆ ಸಾಕ್ಷ್ಯ ನಾಶ ಮಾಡಬಹುದು ಅಥವಾ ಆತ ಓಡೋಗ್ಬಿಡ್ಬೋದು. ಈ ಎಲ್ಲ ಕಾರಣಗಳಿಗಾಗಿ ಆತನ್ನ ಆ ಥರ ಓಡೋಗಿ ಓಡೋಗುವಂತಹ ಸ್ವಭಾವ ಇದ್ದರೆ, ಸಾಕ್ಷ್ಯ ನಾಡುವ ನಾಶ ಮಾಡುವಂತಹ ಸ್ವಭಾವ ಇದ್ದರೆ ಅದನ್ನ ಜುಡಿಷಿಯರಿಯ ಗಮನಕ್ಕೆ ತಂದು ಅವರನ್ನ ಜಾಮೀನು ಕೊಡಬಾರ್ದು ಅಂತ ವಾದ ಮಾಡ್ಬೋದು. ಜಾಮೀನು ಕೊಡ್ಬೋದು, ಕೊಡದೇ ಇರ್ಬೋದು, ಅದು ನ್ಯಾಯಾಧೀಶರಿಗೆ ಬಿಟ್ಟಿದ್ದು. ಆದರೆ ಇಲ್ಲಿ ಚಾರ್ಜ್ ಶೀಟ್ ಫೈಲ್ ಮಾಡಿದ ನಂತರ ಅಂತೂ ಜಾಮೀನೇ ಹಕ್ಕು. ಯಾಕಂದ್ರೆ ತನಿಖೆಗಿನ್ನು ಬೇಕಾಗಿಲ್ಲ, ತನಿಖೆ ಮುಗೀತು ಅಂತ ಅರ್ಥ. ತನಿಖೆ ಮುಗಿದ ಮೇಲೆ ವಿಚಾರಣೆ ನಡೆಯೋದು ಐದು ವರ್ಷ ಆಗುತ್ತೆ, ಹತ್ತು ವರ್ಷ ಆಗುತ್ತೆ. ವಿಚಾರಣೆ ತ್ವರಿತವಾಗಿ ಮುಗಿಯಲ್ಲ ಅಂತ ಗೊತ್ತಿದ್ರೂ ಕೂಡ ಅವರನ್ನ ಸುದೀರ್ಘ ಕಾಲ ವಿಚಾರಣೆಯ ನೆಪದಲ್ಲಿ ಜೈಲಲ್ಲಿ ಇಡಿಸ್ಕೊಳ್ಳುವಂಥ ತಪ್ಪು. ಹೀಗಾಗಿ bail is the norm and jail is the exception. ಅಂದರೆ ಯಾವಾಗಲೂ ಪ್ರಕರಣಗಳಲ್ಲಿ ಜಾಮೀನೇ ಪ್ರಧಾನವಾದದ್ದು. ಅತ್ಯಂತ ಅಪರೂಪದ ಪ್ರಕರಣದಲ್ಲಿ ಮಾತ್ರ ನೀವು ಜಾಮೀನು ನಿರಾಕರಿಸ್ಬೋದು ಅಂತ ಇದ್ದಂಥ ನಿಯಮ. ಆದರೆ ಕಳೆದ ಹತ್ತು ವರ್ಷದಲ್ಲಿ ಯು ಎ ಪಿ ಎ ಮತ್ತು ಈ ರೀತಿ ಇ ಡಿಗೆ ಪ್ರ ಸಂಬಂಧಪಟ್ಟಂಥ ಪ್ರಕರಣಗಳಲ್ಲಿ ಸಂಪೂರ್ಣವಾಗಿ ಪೊಲೀಸರು ಮತ್ತು ನ್ಯಾಯಾಂಗವೂ ಕೂಡ ಜಾಮೀನು ನಿರಾಕರಣೆಯೇ ಪ್ರಧಾನ, ಜೈಲೇ ಪ್ರಧಾನ, ಜಾಮೀನಲ್ಲ ಅನ್ನುವ ರೀತಿ ವ್ಯಾಖ್ಯಾನ ಮಾಡೋದಕ್ಕೆ ಪ್ರಾರಂಭಿಸಿದ್ರು. ಹಾಗೂ ಜೈಲ್ is the norm ಅನ್ನುವಂತಹ ಒಂದು ನಿಯಮ U A P A, P M L A ಇಂತಹ ಒಂದು ಕಠಿಣ ಕಾನೂನುಗಳಿಗೆ ಅನ್ವಯ ಆಗಲ್ಲ ಅನ್ನುವಂತಹ ಒಂದು ಪರೋಕ್ಷವಾದಂಥ ಕಾಮನ್ ಸೆನ್ಸ್ ನ್ಯಾಯಾಂಗದಲ್ಲಿ ಸೃಷ್ಟಿಯಾಗುವುದು. ಹೀಗಾಗಿ ತಳಹಂತದ ನ್ಯಾಯಾಲಯ, ಸೆಷನ್ಸ್ ಕೋರ್ಟ್ ಇರ್ಬೋದು, ಹೈಕೋರ್ಟ್ಗಳಿರ್ಬೋದು, ಇಂಥ ಪ್ರಕರಣಗಳಲ್ಲಿ ಜಯ ಜಾಮೀನು ಕೊಡೋಕ್ಕೆ ಹಿಂಜರಿತಾ ಇದ್ರು. ತೀರಾ ಇತ್ತೀಚಿನವರೆಗೆ supreme court ಕೂಡ ಇಂಥ ಹಲವಾರು ಪ್ರಕರಣದಲ್ಲಿ ಜಾಮೀನೇ ಕೊಡ್ತಿರ್ಲಿಲ್ಲ. ನೀವು ಗಮನಿಸ್ಬೋದು, ಇವತ್ತಿಗೂ ಕೂಡ ದೆಲ್ಲಿ ದಂಗೆಗಳ ಹೆಸರಿನಲ್ಲಿ ಜೈಲಿನಲ್ಲಿರುವಂತಹ ಸುಮಾರಷ್ಟು ಜನ, ಉಮರ್ ಖಲೀದ್ ರೀತಿ ಹಲವಾರು ಜನ ಭೀಮಾ ಕೊರೆಗಾಂವ್ ಪ್ರಕರಣದಲ್ಲಿ ಜೈಲಿನಲ್ಲಿರುವಂಥವ್ರು ಆರು ವರ್ಷ ಆಯಿತು, ಏಳು ವರ್ಷ ಆಯಿತು. ಉಮರ್ ಖಲೀದ್ ಆದರೆ ಅವರ ಮೂರನೇ ಬರ್ಡೇ ಕೂಡ ಅಲ್ಲೇ ಮುಗೀತು, ಸಾವಿರದ ಇನ್ನೂರು ದಿನ ದಾಟ್ತು. ಇವರೆಲ್ಲರೂ ಕೂಡ ವಿಚಾರಣೆ ಮುಗಿಯುವ ತನಕ ಜೈಲಿನಲ್ಲಿರುವಂಥ ಸಂದರ್ಭ ಬಂದಿರೋದು ನ್ಯಾಯಾಂಗ ಈ ಒಂದು ಅತ್ಯಂತ ಕರಾಳ ಕಾನೂನನ್ನ ಇನ್ನೂ ಕರಾಳವಾಗಿ ವ್ಯಾಖ್ಯಾನ ಮಾಡಿದಂಥ ಕಾರಣಕ್ಕಾಗಿ. ಒಂದು ಕಡೆ ಯು ಎ ಪಿ ಎಯನ್ನು modi ಸರ್ಕಾರ ತನ್ನ ವಿರುದ್ಧ ವಿಮರ್ಶಕರನ್ನ ಹತ್ತಿಕ್ಕುವುದಕ್ಕೆ ಬಳಸ್ತಿದ್ರೆ, ಪಿ ಎಂ ಎಲ್ ಎಯನ್ನ ಮತ್ತು ಇ ಡಿಯನ್ನ ವಿಶೇಷವಾಗಿ ವಿರೋಧ ಪಕ್ಷಗಳ ನಾಯಕರ ಮೇಲೆ ಭ್ರಷ್ಟಾಚಾರದ ಆರೋಪವನ್ನು ಹೊರಿಸಿ ಅವ್ರನ್ನ ಪಿ ಎಂ ಎಲ್ ಎ ಅಡಿ ಜೈಲಿಗೆ ತಳ್ಳಿ ಅವರು ವರ್ಷಾನುಗಟ್ಟಲೆ ಹೊರಗೆ ಬರದಂತೆ, ಅರ್ಥಾತ್ ತಮಗೆ ರಾಜಕೀಯ ಪ್ರತಿರೋಧವನ್ನೇ ವ್ಯಕ್ತಪಡಿಸದಂತೆ ಒಳಗಾಕೋದಕ್ಕೆ ಪ್ರಯತ್ನಿಸ್ತಿದ್ದಾರೆ. ಒಂದು ಅಂಕಿಅಂಶವನ್ನು ನಾವು ಗಮನಿಸೋದಾದರೆ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹದಿನಾಲ್ಕು ಯು ಪಿ ಎ ಅವಧಿನಲ್ಲಿ ಈ ED ಕೆಳಗಡೆ, ಪಿ ಎಂ ಎಲ್ ಎ ಕಾನೂನಿನ ಕೆಳಗಡೆ ಕೇವಲ ಸಾವಿರದ ಏಳ್ನೂರ ತೊಂಬತ್ತೇಳು ಪ್ರಕರಣಗಳು ಮಾತ್ರ ದಾಖಲೆ ಆಗಿತ್ತು. ಆದರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು modi ಯವರ ಅವಧಿನಲ್ಲಿ ಐದು ಸಾವಿರದ ನೂರ ಐವತ್ತೈದು ಪ್ರಕರಣಗಳು ದಾಖಲೆ ದಾಖಲಾದವು. E D P M L A ಅಡಿನಲ್ಲಿ E D ಮಾಡಿದಂಥ ದಾಖಲೆ ಮಾಡಿದಂಥ ಪ್ರಕರಣಗಳು. ಈ ಐದು ಸಾವಿರದ ನೂರ ಐವತ್ತು ಪ್ರಕರಣಗಳಲ್ಲಿ ಶೇಕಡ ತೊಂಬತ್ತರಷ್ಟು ಜನ ವಿರೋಧ ಪಕ್ಷಗಳು, ವಿರೋಧ ಪಕ್ಷದ ನಾಯಕರು, ಮುಖ್ಯಮಂತ್ರಿಯಿಂದ ಹಿಡಿದು ಸಾಮಾನ್ಯ ಕಾರ್ಯಕರ್ತರ ತನಕ, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಪ್ರಮುಖ ನಾಯಕರು, ಯಾರ್ಯಾರು ವಿರೋಧ ಪಕ್ಷವೋ ಅವರೆಲ್ಲರನ್ನೂ ಕೂಡ ಸೇರಿಸಿ ಒಳಗಾಕೋದು. ಇವತ್ತು ನಾವೇನು ಮಾತಾಡ್ತಿದ್ವಿ, ಕವಿತಾ ಅವರು ಇರ್ಬೋದು ಅಥವಾ ಸಿಸೋಡಿಯಾ ಅವರು ಇರ್ಬೋದು, ಅರವಿಂದ್ ಕೇಜ್ರಿವಾಲ್ ಇರ್ಬೋದು, ಇವರುಗಳು. ಮತ್ತೊಂದು ಕಡೆ ಬೇರೆ ಪಕ್ಷದಲ್ಲಿದ್ದು ಅವ್ರ ಮೇಲೆ ED ಕೇಸ್ ಇದ್ದು ED ಕೇಸ್ ಹಾಕ್ತೀವಿ ಅನ್ನೋದನ್ನೇ ಒಂದನ್ನ ಬ್ಲ್ಯಾಕ್ ಮೇಲ್ ಆಗಿ ಇಟ್ಕೊಂಡು ಅವರು ತಮ್ಮ ಪಕ್ಷವನ್ನು ತೊರೆದು ಬಿಜೆಪಿ ಸೇರಿದ ತಕ್ಷಣ ಈಗೇನೊಂದು ವಾಷಿಂಗ್ ಮೆಷಿನ್ ಅಂತ ಹೇಳ್ತಾರೆ, ಅವ್ರು ಬಂದ ತಕ್ಷಣ ಅವ್ರ ಮೇಲೆ ಬಾರಾಕೂನ್ ಮಾಫಿ ಆಗ್ಬಿಟ್ಟು ಅವ್ರ ಮೇಲೆ ED ದಾಳಿನೂ ಆಗೋದಿಲ್ಲ, ಅವ್ರ ಮೇಲೆ ಪಿ ಎಲ್ ಮೇಲೆ ಕೇಸು ದಾಖಲಾಗೋದಿಲ್ಲ. ಹೀಗೆ ಅತ್ಯಂತ ಸ್ಪಷ್ಟವಾಗಿ ಇವರು ಪಿ ಎಂ ಎಲ್ ಎಯನ್ನ modi ಸರ್ಕಾರ ವಿರೋಧ ಪಕ್ಷದವರ ವಿರೋಧವನ್ನ ಅಸಂವಿಧಾನಿಕವಾಗಿ ಕಾನೂನು ಬಾಹಿರ ಮಾರ್ಗಗಳ ಮೂಲಕ ಕುತಂತ್ರದಿಂದ ಹತ್ತಿಕ್ಕಲು ಪಿ ಎಂ ಎಲ್ ಎ ಮತ್ತು ಇ ಡಿಯನ್ನು ಬಳಸ್ತಿದ್ದಾರೆ ಅನ್ನೋದು ಇಡೀ ಜಗತ್ತಿಗೆ ಸ್ಪಷ್ಟವಾಗಿತ್ತು. ಆದರೆ modi ಸರ್ಕಾರ ಈ ಸತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣೆಯಲ್ಲಿ ಸ್ವಲ್ಪ ದುರ್ಬಲವಾದಂಥ ಒಂದು ಮತದಾನ ಪಡೆದ ನಂತರದಲ್ಲಿ ಇತ್ತೀಚಿನ ದಿನಗಳಲ್ಲಿ ನ್ಯಾಯಾಂಗ ಕೂಡ ನ್ಯಾಯದ ಬಗ್ಗೆ ನಿಧಾನವಾಗಿ ಧ್ವನಿ ಎತ್ತೋದಕ್ಕೆ ಪ್ರಾರಂಭಿಸಿದ್ದಾರೆ. ಅದರ ಭಾಗವಾಗಿಯೇ ನೀವು ನೋಡಿದ್ರೆ ಮನೀಶ್ ಸಿಸೋ ಸಿಸೋಡಿಯಾ ಅವರಿಗೆ, ಸಂಜಯ್ ಸಿಂಗ್ ಅವ್ರಿಗೆ ಜ ಜಾಮೀನು ಸಿಕ್ತು. ಅದರಲ್ಲೂ ವಿಶೇಷವಾಗಿ ಕವಿ, ಅದೆಲ್ಲ ಒಂದೇ ಕೇಸ್. ಕೇಸ್ ಏನಪ್ಪ ಅಂತಂದರೆ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿಯಾಗಿದ್ದಾಗ ದೆಹಲಿ ಲಿಕ್ಕರ್ ನೀತಿ ಅಂತ ಒಂದು ಅನುಸರಿಸಿದ್ರು. ಆ ದೆಹಲಿ ಲಿಕ್ಕರ್ ನೀತಿಯ ಲಾಭವನ್ನು ಪ್ರಧಾನವಾಗಿ ಪಡ್ಕೊಂಡಿದ್ದು ಒಂದು ನಿರ್ದಿಷ್ಟ ಕಂಪನಿಯವರು, ಅವರೆಲ್ಲರೂ ಕೂಡ ಆಂಧ್ರಕ್ಕೆ ಸಂಬಂಧಪಟ್ಟವರು. ಆದ್ರಿಂದ ಅದನ್ನ ಸದರ್ನ್ ಲಾಬಿ ಅಂತ ಕರೀತಾ ಇದ್ರು. ಇವರು ಸದರ್ನ್ ಲಾಬಿಗೆ ಅನುಕೂಲವಾಗುವ ರೀತಿಯಲ್ಲಿ ಲಿಕ್ಕರ್ ನೀತಿಯನ್ನ ಮಾರ್ಪಡಿಸಿದ್ದಕ್ಕೆ ನೂರು ಕೋಟಿ ರೂಪಾಯಿ ಲಂಚವನ್ನ ಕೇಜ್ರಿವಾಲ್ ಸರ್ಕಾರಕ್ಕೆ ಕೊಡಲಾಗಿದೆ. ಲಂಚದವನ್ನ ಪಡ್ಕೊಂಡವರಲ್ಲಿ ಕೇಜ್ರಿವಾಲ್, ಸಿಸೋಡಿಯಾ ಮತ್ತು ಸಂಜಯ್ ಸಿಂಗ್ ಅವರು ಹಾಗೂ ಕವಿತಾ ಅವರು ಇದನ್ನ ಸರಬರಾಜು ಮಾಡೋದ್ರಲ್ಲಿ ಪ್ರಮುಖದಾರರು ಅನ್ನೋದು ಆರೋಪ. ಬಟ್ ವಿಷಯ ಈಗಾಗಲೇ ನೀವು ನಾವಿದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಎಲೆಕ್ಟ್ರಲ್ ಬಾಂಡ್ ವಿಷಯ ಬಂದಾಗ ಅರ್ಥವಾಗಿದ್ದೇನಪ್ಪ ಅಂದ್ರೆ, ಶರತ್ ರೆಡ್ಡಿ ಅಂತೇಳಿ ಇದೇ ಲಿಕ್ಕರ್ ಪ್ರಕರಣದಲ್ಲೇ, ದೆಹಲಿ ಲಿಕ್ಕರ್ ಪ್ರಕರಣದಲ್ಲೇ ಬಂಧಿತನಾಗಿದ್ದಂಥ ಒಬ್ಬ ಆರೋಪಿ, ಅವನನ್ನ ಕಿಂಗ್ ಪಿನ್ ಅಂತ ಅಂದ್ಬಿಟ್ಟು ಮೊದಲು ಚಾರ್ಜ್ ಶೀಟಲ್ಲಿ ಹೆಸರಿಸ್ತಾರೆ. ಆತನ ಕಂಪನಿ ಹೊರಗಡೆ ಬಿಜೆಪಿ ಸರ್ಕಾರಕ್ಕೆ ಐವತ್ತೈದು ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಖರೀದಿ ಮಾಡಿ ಅವ್ರಿಗೆ ಐವತ್ತೈದು ಕೋಟಿ ಕೊಡುತ್ತೆ. ಇಮಿಡಿಯೇಟ್ ಆಗಿ ಆತನನ್ನ ಅಪ್ರೂವರ್ ಅಂತ ಪರಿಗಣಿಸಿ, ಐವತ್ತೈದು ಕೋಟಿ ಕೊಟ್ಟ ತಕ್ಷಣ ಅಪ್ರೂವರ್ ಅಂತ ಪರಿಗಣಿಸಿ, ಆ ಅಪ್ರೂವರ್ ಕೊಟ್ಟಂತ ಹೇಳಿಕೆಯನ್ನ ಆಧರಿಸಿ ಕವಿತಾ ಅವ್ರನ್ನ ಇತ್ಯಾದಿಗಳನ್ನ ಬಂಧನ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಇದೆಲ್ಲವೂ ಕೂಡ ಎಂಥ ಒಂದು ಕುತಂತ್ರ ಹಾಗೂ ಅಧಿಕಾರದ ದುರ್ಬಳಕೆ, ಭ್ರಷ್ಟಾಚಾರ, ದ್ರೋಹ ಅನ್ನುವಂಥದ್ದು ತುಂಬ ಸ್ಪಷ್ಟವಾಗಿತ್ತು. ವಿಷಯ ಏನಪ್ಪಾ ಅಂದ್ರೆ, ಈಗ supreme court ಕೂಡ ಹೆಚ್ಚು ಕಡಿಮೆ ಅದೇ ಅಭಿಪ್ರಾಯವನ್ನ EDಯ ಬಗ್ಗೆ, EDಯನ್ನ ಸೂತ್ರಧಾರಿಗಳಾಗಿರುವಂತಹ, ನಿರ್ದೇಶನ ಮಾಡ್ತಿರುವಂತಹ ರಾಜಕೀಯ ನಾಯಕತ್ವದ ಬಗ್ಗೆ ಪರೋಕ್ಷವಾಗಿ ಇದೇ ಬಗೆಯ ಅಭಿಪ್ರಾಯವನ್ನ ಸೂಚಿಸಿದ್ದಾರೆ. ಉದಾಹರಣೆಗೆ ಕವಿತಾ ಮತ್ತು ಪ್ರೇಮ್ ಪ್ರಕಾಶ್ ಅವರ ಪ್ರಕರಣದಲ್ಲಿ ಅವರು ಕೇಳೋದೇನಪ್ಪ ಅಂತಂದ್ರೆ, ಅಲ್ಲಿ ನಿಮಗೆ ಶರತ್ ರೆಡ್ಡಿ ಅಂತವರು ಮತ್ತೊಬ್ಬರು ಯಾರೋ ಒಬ್ರು ಜೈಲಿನಲ್ಲಿದ್ದಾರೆ. ಜೈಲಿನಲ್ಲಿರೋರು ಒಂದು ಹೇಳಿಕೆ ಕೊಡ್ತಾರೆ, ಅವರ ಹೇಳಿಕೆಯನ್ನ ಆಧರಿಸಿ ನೀವು ಮತ್ತೊಬ್ಬರನ್ನ ಬಂಧಿಸ್ತೀರಿ ಮತ್ತು ಅದನ್ನೇ ಜಾಮೀನು ನಿರಾಕರಣೆ ಮಾಡೋದಕ್ಕೆ ನಮಗೆ ಹತ್ರ ಬಂದು ವಾದ ಮಾಡ್ತೀರಿ. ಜೈಲಿನಲ್ಲಿರುವಂತಹ ಒಬ್ಬ ಮನುಷ್ಯನ ಫ್ರೀ ಮ್ಯಾನ್ ಅಂತ ಹೆಂಗ್ ಪರಿಗಣಿಸೋದಕ್ಕೆ ಸಾಧ್ಯ? ಮತ್ತು ಅವರು ಜೈಲಿನಲ್ಲಿದ್ದಾಗ ಪಿ ಎಂ ಎಲ್ ಎ ಪ್ರಕಾರ ಪೊಲೀಸರ ಮುಂದೆ ಕೊಟ್ಟಂತ ಹೇಳಿಕೆ ಮಾನ್ಯ ಆಗುತ್ತೆ, ಉಳಿದಂತೆ ಮ್ಯಾಜಿಸ್ಟ್ರೇಟ್ ಮುಂದೆ ತನಿ ಹೇಳಿಕೆ ಕೊಡಬೇಕು, ಪೊಲೀಸರ ಮುಂದೆ ಕೊಟ್ಟಂತ ಹೇಳಿಕೆ ಮಾನ್ಯ ಆಗೋದಿಲ್ಲ. ಆದ್ರೆ ಶರತ್ ರೆಡ್ಡಿ ಬರೀ ಪೊಲೀಸರ ಮುಂದಲ್ಲ, ಜೈಲಲ್ಲಿದ್ದಾನೆ ಮನುಷ್ಯ, ಮತ್ತು ಇದೇ ಪ್ರಕರಣದಲ್ಲಿ ಆತನು ಕೂಡ ಬಂದಿಯಾಗಿದ್ದಾನೆ. ಆತ ಕೊಟ್ಟಂತ ಹೇಳಿಕೆಯನ್ನ ಸ್ವತಂತ್ರ ಹೇಳಿಕೆ ಅಂತ ಪರಿಗಣಿಸಿ ಮತ್ತೊಂದು ಪ್ರಕರಣದಲ್ಲಿ ಇನ್ನೊಬ್ಬರನ್ನ ನೀವು ಬಂಧಿಸ್ತೀರಾ ಅಂತಂದ್ರೆ ಇದು ಯಾವ ತರ್ಕದ ಆಧಾರದಲ್ಲಿ ನಡೆದಿದೆ, ಯಾವ ನೀತಿ ನಿಯಮಗಳು ಇದಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಟ್ಟಿವೆ ಅಂತ ನೇರವಾಗಿ ಕೇಳ್ತಾರೆ. ಅದೇ ರೀತಿ ನಿಮ್ಮ ED ನಿಮಗೆ ಇಷ್ಟ ಬಂದ್ರೆ ಕೆಲವರಿಗೆ ಜಾಮೀನು ಕೊಡಿ ಅಂತ ಅಂದ್ಬಿಟ್ಟು ಸಲಹೆ ಮಾಡ್ತೀರಿ, ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಜಾಮೀನು ಕೊಡಬೇಡಿ ಅಂತ ಹೇಳ್ತೀರಿ. ಕೆಲವರು ಕೊಡಬೇಕು, ಕೆಲವರು ಕೊಡಬಾರ್ದು ಅಂತ ಅಂದ್ಬಿಟ್ಟು ನೀವು ನಿರ್ಧಾರ ಮಾಡುವುದಕ್ಕೆ ಒಂದು ನೀತಿ ನಿಯಮ ಇರಬೇಕಲ್ಲ. ಸರ್ಕಾರ ಕಾನೂನಿನ ಮೇಲೆ ನಡೆಯುತ್ತೆ ಹೊರತು ಒಬ್ಬರ ಇಚ್ಛಾನಿಚ್ಛೆಯ ಮೇಲೆ ನಡಿಬಾರ್ದು. ಒಬ್ಬ ಆರೋಪಿಗೆ ಬೇಲನ್ನು ನಿರಾಕರಿಸುವುದಕ್ಕೂ ಮತ್ತೊಬ್ಬ ಆರೋಪಿಗೆ ಬೇಲ್ ಕೊಡಿ ಅಂತ ಹೇಳುವುದಕ್ಕೂ ನಿಮಗಿರುವಂತಹ ಮಾನದಂಡಗಳೇನು? ನೀವು ಇಷ್ಟು ಬೇಕಾಬಿಟ್ಟಿಯಾಗಿ ಮಾಡಿದ್ದೀರಾ ಅಂತಂದ್ರೆ ಇದರ ಹಿಂದೆ ಇರುವಂತಹ ಉದ್ದೇಶ ಏನು ಅಂತ ನ್ಯಾಯಾಲಯ ಪ್ರಶ್ನಿಸಬೇಕಲ್ವಾ ಅಂತ ನೇರವಾಗಿ ಕೇಳಿದ್ದಾರೆ. ಶರತ್ ರೆಡ್ಡಿ ಪ್ರಕರಣದಲ್ಲಿ ನಾವು ಈಗಾಗಲೇ ವಿವರಿಸಿದಂಗೆ ಅದು ತುಂಬಾ ಸ್ಪಷ್ಟ. ಯಾವಾಗ ಜೈಲಿನ ಒಳಗಿರುವ ಶರತ್ ರೆಡ್ಡಿ ತಾನು ಕವಿತಾ ರೆಡ್ಡಿಯ ವಿರುದ್ಧ ಹೇಳಿಕೆ ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿಕೆ ಕೊಡ್ತಾರೋ ತಕ್ಷಣ ಆತ ಅಪ್ರೂವರ್ ಅಂತ ಪರಿಗಣಿಸಿ ಆತನಿಗೆ ಜಾಮೀನು ಸಿಗುತ್ತೆ. ಆತನ ಜೊತೆ ಇದ್ದಂಥ ಮಾಗುಂಟ ಇತ್ಯಾದಿ ಬೇರೆ ಬೇರೆಯವರು ಎಂ ಪಿಗಳಾಗಿ ಬಿ ಜೆ ಪಿಯ ಪರವಾಗಿ ತೆಲುಗು ದೇಶಂನ ಸ್ನೇಹಿತರಾಗಿ ಎಲೆಕ್ಷನ್ಗೂ ಕೂಡ ನಿಲ್ತಾರೆ. ಹೀಗಾಗಿ ಇದನ್ನ ED ಬೇಕಾಬಿಟ್ಟಿ ಇಚ್ಛಾನುಸಾರವಾಗಿ ಅಂದರೆ ರಾಜಕೀಯ ದುರುದ್ದೇಶಕ್ಕೆ ಬಳಸ್ಕೋತಾ ಇದ್ದೀರಾ ಅಂತ ನೇರವಾಗಿ ಪ್ರಶ್ನೆ ಮಾಡ್ತಾರೆ. ಕವಿತಾ ರೆಡ್ಡಿಯ ಪ್ರಕರಣದಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ. ಯಾವ ಹನ್ ಯಾವ ಕಾರಣವನ್ನು ಮುಂದಿಟ್ಕೊಂಡು ನೀವು ಕವಿತಾ ರೆಡ್ಡಿ ಪ್ರಕರಣವನ್ನು ನಿರಾಕರಿಸ್ತೀರಿ? ಉದಾಹರಣೆಗೆ ನಿಮ್ಮ ಪರದೆಯ ಮೇಲೆ ತುಂಬ ಸ್ಪಷ್ಟವಾಗಿ ಬರೋದೇನು, Article forty five section forty five of P M L A Act, P M L A ಕಾಯ್ದೆ, ಇಡೀ ಅದೇ ಕಾಯ್ದೆಯನ್ನೇ ಬಳಸಿ ಎಲ್ಲರನ್ನೂ ಅರೆಸ್ಟ್ ಮಾಡೋದು. ಅದರ ಪ್ರಕಾರ ಯಾರನ್ನು ಬೇಲ್ ಕೊಡೋದ್ರ ಬಗ್ಗೆ ಇರುವಂತಹ ನಿಯಮಗಳೇನು? ಇರೋದಕ್ಕೆ ಎರಡೇ ನಿಯಮ. ಒಂದು, ಪಬ್ಲಿಕ್ ಪ್ರಾಸಿಕ್ಯೂಟರು ಜಾಮೀನನ್ನು ವಿರೋಧಿಸೋದಕ್ಕೆ ಅವಕಾಶ ಕೊಡಬೇಕು. ಎರಡನೇದು, ಪಬ್ಲಿಕ್ ಪ್ರಾಸಿಕ್ಯೂಟರು ಜಾಮೀನನ್ನು ವಿರೋಧಿಸಿದಾಗ ಮೇಲ್ನೋಟಕ್ಕೆ ಈ ಆರೋಪಿ ಇಂಥ ಅಪರಾಧದಲ್ಲಿ ಭಾಗವಹಿಸುವುದಕ್ಕೆ ಕಾರಣ ಸಿಗ್ತಾ ಇಲ್ಲ, ಅಂದರೆ ಮೇಲ್ನೋಟಕ್ಕೆ ಈತ ಈ ಪ್ರಕರಣದಲ್ಲಿ ಭಾಗವಹಿಸಿಲ್ಲ ಅಂತ ಅನ್ನಿಸ್ತಿದೆ ಅಂತ ಜಡ್ಜ್ಗೆ ಅನ್ಸಿದ್ರೆ ಅವರು ಜಾಮೀನು ಕೊಡಬೇಕು ಅಂತಿದೆ. ಎರಡೇ ಟ್ವಿನ್ ಕಂಡೀಷನ್ಸ್. ಪ್ರಾಸಿಕ್ಯೂಟರ್ಗೆ ಅವಕಾಶ ಕೊಡಬೇಕು, ಪ್ರಾಸಿಕ್ಯೂಟರ್ ಏನೇ ವಾದ ಮಾಡಿದ್ರು ಕೂಡ ಆ ವಾದವನ್ನು ಆಧರಿಸಿ ಮೇಲ್ನೋಟಕ್ಕೆ ಇದಿದೆಯಾ ಅಂತ ನೋಡಬೇಕು. ಮೂರನೇದು, ಇವ್ರನ್ನ ಬಿಟ್ಟರೆ ಸಾಕ್ಷ್ಯಗಳನ್ನು ಟ್ಯಾಂಪರ್ ಮಾಡುವ ಹವ್ಯಾಸ ಇವ್ರಿಗಿದೆಯಾ, ಸಾಕ್ಷ್ಯ ನಾಶ ಮಾಡುವ ಹವ್ಯಾಸ ಇದೆಯಾ ಅಂತ ಇವರು ಅದ್ರ ಮುಂದೆ ವಾದ ಮಾಡಬೇಕಾಗತ್ತೆ. ಇದಲ್ಲದೀರ ಇವೆಲ್ಲ ಯಾವಾಗ ಸಾಕ್ಷಿ ಪುರಾವೆಗಳನ್ನು ಸಂಗ್ರಹ ಮಾಡ್ತಿರೋ ಹಂತದಲ್ಲಿ ತಾನೇ ಇವೆಲ್ಲವೂ ಕೂಡ. ಸಾಕ್ಷಿ ಪುರಾವೆಗಳನ್ನ ಸಂಗ್ರಹ ಮಾಡೋ ಹಂತದಲ್ಲಿ ಸಾಕ್ಷಿ ನಾಶ ಆಗುತ್ತೆ. ಸಾಕ್ಷಿಗಳ ಸಂಗ್ರಹ ಎಲ್ಲ ಮುಗಿದ ಮೇಲೆ ಚಾರ್ಜ್ ಶೀಟ್ ಫೈಲ್ ಮಾಡೋದು. ಆವಾಗ ಸಾಕ್ಷಿ ಆರೋಪ ನಾಶ ಮಾಡ್ತಾರೆ ಅನ್ನೋ ಪ್ರ ಒಂದು ಆರೋಪ ಎಲ್ಲಿ ಉದ್ಭವ ಆಗುತ್ತೆ? ಇದನ್ನ ಕೇಳ್ತಾರೆ ನ್ಯಾಯಾಧೀಶರು ಜಸ್ಟಿಸ್ ಗವಾಯ್ ಮತ್ತು ಜಸ್ಟಿಸ್ ಸುಬ್ರಹ್ಮಣ್ಯಂ ಅವರು. ಮುಂದುವರೆದು ಅದೇ ಆರ್ಟಿಕಲ್ ಫಾರ್ಟಿ ಫೈವ್ನಲ್ಲಿ ಇನ್ನೊಂದು ಪ್ರಮುಖವಾದದ್ದಿದೆ. ಅದು ಸಾಮಾನ್ಯವಾಗಿ ಎಲ್ಲ ನಾಗರಿಕ ಸಮಾಜದಲ್ಲೂ ಇಂಥ ವಿಷಯಗಳಲ್ಲೂ ಕೂಡ ಅನ್ವಯಿಸುವಂತಹ ಒಂದು ನಿಯಮ. ಅದೇನು ಹೇಳುತ್ತೆ, ಹದಿನಾರು ವರ್ಷಕ್ಕೆ ಇಂಥ ಕೆಳಗಿರೋರು ಹಾಗೂ ಮಹಿಳೆಯರು ಮತ್ತು ವೃದ್ಧರು ಹಾಗೂ ಇಂಥ ಪ್ರಕರಣದನ್ನು ಮೊದಲನೇ ಸತಿ ಮಾಡ್ತಿರುವಂಥವ್ರು ಅಥವಾ ಮಾಡಿಲ್ದೇ ಇರೋರು, ಹವ್ಯಾಸಿ ಅಪರಾಧಿಗಳಲ್ಲದವರು, ಇವರಿಗೆ ಜಾಮೀನು ಕೊಡ್ತಕ್ಕ, ಅದರಲ್ಲೂ ಕೂಡ ಮಹಿಳೆಯರಿಗೆ, ವೃದ್ಧರಿಗೆ ಮತ್ತು ಅಪ್ರಾಪ್ತರಿಗೆ ಈ ಪ್ರಕರಣಗಳಲ್ಲೂ ಕೂಡ ಜಾಮೀನು ಕೊಡೋದ್ರಲ್ಲಿ ಆದ್ಯತೆ ಕೊಡಬೇಕು ಅಂತ ಆರ್ಟಿಕಲ್ ಫಾರ್ಟಿ ಫೈವ್ ಇದೆ. ಇದನ್ನ ಆಧರಿಸಿ ಜಾಮೀನಿಗೆ ಅರ್ಜಿ ಹಾಕಿದಾಗ ಹೈಕೋರ್ಟು ಹೈಕೋರ್ಟ್ನ ಸಿಂಗಲ್ ಬೆಂಚ್ ಜಡ್ಜ್ ಅವರು ಏನ್ ಹೇಳ್ತಾರೆ, ಕವಿತಾ ಅವರು ವಲ್ನರಬಲ್ ವುಮೆನ್ ಅಲ್ಲ, ಯಾವ ಮಹಿಳೆ ಅಬಲಳು ಅವ್ರಿಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಈ ಆರ್ಟಿಕಲ್ ಫಾರ್ಟಿ ಫೈವ್ ನ ತಾತ್ಪರ್ಯ ಏನಪ್ಪಾ ಅಂತಂದ್ರೆ ಅಬಳಲಾದ ಮಹಿಳೆಗೆ ಕೊಡಬೇಕು ಅಂತ ಹೊರತು ಎಲ್ಲ ಮಹಿಳೆಗೂ ಕೊಡಬೇಕು ಜಾಮೀನು ಅಂತಿಲ್ಲ. ಕವಿತಾ ರೆಡ್ಡಿ ಅವರು ಸಾಮಾಜಿಕ ಕಾರ್ಯಕರ್ತರಾಗಿದ್ದಾರೆ, ಶ್ರೀಮಂತರಾಗಿದ್ದಾರೆ, ಎಜುಕೇಟೆಡ್ ಆಗಿದ್ದಾರೆ, ಅವರು ಅಬಲಳಲ್ಲ. ಅಬಲಳಲ್ಲ ಅಂತಂದ್ರೆ ಜಾಮೀನಿಗೆ ಅರ್ಹಳಲ್ಲ ಅನ್ನುವಂತಹ ಸಮೀಕರಣ ಹೆಂಗ್ ಮಾಡಿದ್ರಿ ಅಂತ ಕೇಳುತ್ತೆ ಹೈಕೋರ್ಟ್ನ supreme court. ನಿಮ್ಮ ವಾದವನ್ನ ಮುಂದುವರಿಸೋದಾದ್ರೆ ಈ ದೇಶದ ಯಾವ ಸುಶಿಕ್ಷಿತ ಮಹಿಳೆಗೂ ಕೂಡ ಜಾಮೀನು ಕೊಡಬಾರ್ದು ಅಂತಾಗುತ್ತೆ. ಹಂಗಾದ್ರೆ ಅತ್ಯಂತ ಅಜ್ಞಾನದಿಂದ ಇದೇ ಕೋರ್ಟ್ ಕೊಟ್ಟಂತ ಆದೇಶವನ್ನ ತಪ್ಪಾಗಿ ವ್ಯಾಖ್ಯಾನಿಸಿ ತಪ್ಪು ಮಾಡಿದ್ದೀರಿ ಅಂತ ಹೈಕೋರ್ಟ್ನು ಕೂಡ ತರಾಟೆಗೆ ತಗೊಳ್ಳುತ್ತೆ. ಮೂರನೇದು ಅತಿ ಮುಖ್ಯವಾಗಿ ಐವತ್ತು ಸಾವಿರ ಪುಟಗಳ ಚಾರ್ಜ್ ಶೀಟ್, ಸಾವಿರಕ್ಕೂ ಹೆಚ್ಚು ಸಾಕ್ಷಿ ಪುರಾವೆಗಳು, ಸದ್ಯಕ್ಕೆ ವಿಚಾರಣೆ ಮುಗಿಯೋದಿಲ್ಲ. ಈ ಥರ ಇರುವಂತಹ ಸಂದರ್ಭದಲ್ಲಿ ಮೇಲ್ನೋಟಕ್ಕೆ ಇವ್ರ ಮೇಲೆ ಅಪರಾಧ ಸಾಬೀತಾಗುತ್ತೋ ಬಿಡುತ್ತೋ ಬೇರೆ ಆ ಥರದ ಪುರಾವೆಗಳು ಕೂಡ ನೀವು ಕೊಟ್ಟಿಲ್ಲ. ಹಾಗಿದ್ದರೂ ಕೂಡ ಇವ್ರಿಗೆ ಮಾತ್ರ ಜಾಮೀನು ಕೊಡಬಾರ್ದು ಅಂತ ನೀವು ವಿರೋಧಿಸೋದಕ್ಕೆ, ಯಾಕಂದ್ರೆ ಇದೇ ರೀತಿ ಅನ್ವಯ ಆಗುವಂತಹ ಕೆಲವ್ರಿಗೆ ನೀವು ಜಾಮೀನು ಕೊಡಿ ಅಂತೀರಿ, ಇದೇ ಸಂದರ್ಭಗಳಿರ್ಬೇಕಾದ್ರೆ ಇವ್ರಿಗೆ ಜಾಮೀನು ಕೊಡಬೇಡಿ ಅಂತೀರಿ. ಅವ್ರಿಗೆ ಜಾಮೀನು ಕೊಡಬೇಕಾದ್ರೆ ವಿಚಾರಣೆ ದೀರ್ಘಕಾಲ ನಡೆಯುತ್ತೆ, ಹೀಗಾಗಿ ಅವರು ಜಾಮೀನು ಕೊಡಬಹುದು ಅಂತ ಅವ್ರಿಗೆ ಹೇಳ್ತೀರಿ. ಇಲ್ಲೂ ಕೂಡ ಅದೇ ಪ್ರಕರಣದಲ್ಲಿ ವಿಚಾರಣೆ ದೀರ್ಘಕಾಲ ನಡೆಯುತ್ತೆ, ಇವ್ರಿಗೆ ಜಾಮೀನು ಬೇಡ ಅನ್ನುವುದಕ್ಕೆ ನಿಮಗೆ ವ್ಯಕ್ತಿ ವಿಶೇಷವಾಗಿ ನಿಮಗೆ ವಿಶೇಷ ಕಾರಣಗಳಿದ್ರೆ ಮಾತ್ರ ಸಾಧ್ಯ. ಸೊ ಈ ಎಲ್ಲ ಕಾರಣಗಳನ್ನ ಇಟ್ಕೊಂಡು ನೀವು ತುಂಬ ದೊಡ್ಡ ತಪ್ಪು ಮಾಡ್ತಿದೆ. ಹೈಕೋರ್ಟ್ಗಳು, ಕೆಳಗಿನ ಹಂತದ ಕೋರ್ಟ್ಗಳು ನ್ಯಾಯ ವಿಚಕ್ಷಣೆ ಮಾಡ್ಬೇಕಾದ್ರೆ ಜಾಮೀನು ಪ್ರಧಾನ. ಪಿ ಎಂ ಎಲ್ ಎನಲ್ಲೂ ಯು ಎ ಪಿ ಎನಲ್ಲೂ ಜಾಮೀನ್ is the bail is the norm, jail is exception. U A P ಎಗೂ ಅದನ್ವಯ ಆಗುತ್ತೆ, ಪಿ ಎಂ ಎಲ್ ಎಗೂ ಅದನ್ವಯ ಆಗುತ್ತೆ. ಹೀಗಾಗಿ ಅತ್ಯಂತ ವಿಶೇಷ ಪ್ರಕರಣಗಳಲ್ಲಿ ಪದೇ ಪದೇ ಇದೇ ರೀತಿ ಮಾಡ್ತಾ ಇರುವಂಥವ್ರು, ಪದೇ ಪದೇ ಅಪರಾಧಿ ಹವ್ಯಾಸಗಳನ್ನು ಉಳ್ಳಂಥವ್ರು, ಅಂಥವರಿಗೆ ಜಾಮೀನನ್ನು ನಿರಾಕರಿಸುವುದು ಅತ್ಯಂತ ಅಪರೂಪದ ಪ್ರಕರಣಗಳಲ್ಲಿ ಮಾತ್ರ ಜಾಮೀನು ನಿರಾಕರಿಸಬೇಕೇ ಹೊರತು ಮೂರು ವರ್ಷ ನಾಲ್ಕು ವರ್ಷದ ಅವಧಿಯ ಶಿಕ್ಷೆಗೆ ಮಾತ್ರ ಯೋಗ್ಯವಾದಂಥ ಆರೋಪವನ್ನು ಹೊತ್ತಿರುವವರು ಹಾಗೂ ಸದ್ಯಕ್ಕೆ ವಿಚಾರಣೆ ಮುಗಿಯುವುದಿಲ್ಲ ಇತ್ಯಾದಿಗಳೆಲ್ಲವೂ ಇರುವಂತಹ ಸಂದರ್ಭದಲ್ಲಿ ಅವರಿಗೂ ಜಾಮೀನನ್ನು ನಿರಾಕರಿಸೋದು, ಅದರಲ್ಲೂ ಕೂಡ ಪ್ರಾಸಿಕ್ಯೂಷನ್ನು ತುಂಬ ಸ್ಪಷ್ಟವಾಗಿ ಒಬ್ರಿಗೊಂದು ಮತ್ತೊಬ್ಬರಿಗೊಂದು ಮಾಡುವಂಥದ್ದು ಇದು ಸರಿಯಾದದ್ದಲ್ಲ ಅಂಥೇಳಿ supreme court ಮೊದಲು ಸಿಸೋಡಿಯಾ ಅವ್ರಿಗೆ, ಆಮೇಲೆ ಸಂಜಯ್ ಸಿಂಗ್ಗೆ, ಆಮೇಲೆ ಕವಿತಾ ರೆಡ್ಡಿ ಅವ್ರಿಗೂ ಕೂಡ ಪಿ ಎಮ್ ಎಲ್ ಎ ಪ್ರಕರಣದಲ್ಲಿ ಜಾಮೀನು ಕೊಟ್ಟಿದ್ದಾರೆ. ಇದು ಸ್ವಾಗತಾರ್ಹವಾದದ್ದು. ಆದರೆ ಸಂಪೂರ್ಣ ಸಂಭ್ರಮ ಮಾಡುವುದಕ್ಕೆ ಕಷ್ಟ. ಯಾಕಂತಂದರೆ ಇದೇ supreme court P M L ಎಲ್ಲಿರುವಂತಹ ಸಂವಿಧಾನ ವಿರೋಧಿಯಾದಂಥ, ಸಹಜ ನ್ಯಾಯಕ್ಕೆ ವಿರೋಧಿಯಾದಂಥ ಹಲವಾರು ಅಂಶಗಳ ಪ್ರಕರಣವನ್ನು ನ್ಯಾಯಾಂಗದ ಮುಂದೆ ಜನಪರ ವಕೀಲರ ಮುಂದೆ ಇಟ್ಟಿದ್ರು. ಉದಾಹರಣೆಗೆ, ನನ್ನ ಮೇಲೆ ಯಾವ ಆರೋಪ ಇದೆ ಅಂತ ಅಂದ್ಬಿಟ್ಟು ಆರೋಪ ಪಟ್ಟಿ ನನಗೆ ಕೊಡಲೇಬೇಕಾಗಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತದೆ ED ಅಂದರೆ ಅದನ್ನು supreme court ಎತ್ತಿ ಹಿಡಿಯುತ್ತೆ ಅಂತಂದ್ರೆ ಇದು ಸಹಜ ನ್ಯಾಯಕ್ಕೆ ವಿರೋಧವಾದದ್ದು. ಯಾಕಂದ್ರೆ supreme court right to life, ಜೀವಿಸುವ ಹಕ್ಕಿನಲ್ಲಿ ನನ್ನನ್ನು ನಾನು ಸಮರ್ಥಿಸಿಕೊಳ್ಳುವ ಹಕ್ಕು ಸೇರ್ಕೊಳ್ಳುತ್ತೆ.
ನನ್ನ ಮೇಲೆ ಏನಾದರೂ ಆರೋಪ ವಹಿಸಿದ್ರೆ ನಾನು ನಿರಾಪ ನಿರಪರಾಧಿ ಅಂತ ಅಂದ್ಬಿಟ್ಟು ನನ್ನನ್ನು ನಾನು ಸಮರ್ಥಿಸಿಕೊಳ್ಳುವ ಹಕ್ಕು ಸಂವಿಧಾನ ಕೊಟ್ಟಿರುವ ಮೂಲಭೂತ ಹಕ್ಕಾದ ಜೀವಿಸುವ ಹಕ್ಕಿನ ಭಾಗ. ನೀವು ನನಗೆ ಎಫ್ I ಆರೇ ಕೊಡಲಿಲ್ಲ ಅಂತಂದ್ರೆ ನನ್ನ ಜೀವಿಸುವ ಘನತೆಯಿಂದ ಜೀವಿಸುವ ಹಕ್ಕನ್ನ ಕಿತ್ಕೊಳ್ತಿದ್ದೀರಿ. ಇದನ್ನ supreme court ಮುಂದೆ ED ಒಳಗಡೆ ಇಂತಹ ಹಲವಾರು ಇಡೀ ಪಿ ಎಂ ಎಲ್ ಎ ಆಕ್ಟೇ ರದ್ದು ಮಾಡ್ಬೇಕಂಗೆ ನೋಡೋದಾದ್ರೆ ಅದರಲ್ಲಿರುವ ಈ ಕರಾಳ ಅಂಶಗಳನ್ನಾದರೂ ರದ್ದು ಮಾಡಲಿಲ್ಲ ಅಂತಂದ್ರೆ ಇವತ್ತು ಬಿ ಜೆ ಪಿ ಸರ್ಕಾರ, ನಾಳೆ ಕಾಂಗ್ರೆಸ್ ಸರ್ಕಾರ, ಅದರಲ್ಲಂತೂ modi ಸರ್ಕಾರಕ್ಕೆ ನೀವು ಸಂಪೂರ್ಣವಾಗಿ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೀರಾ, ನಿಮಗೆ ಬೇಕಾದವ್ರನ್ನ ಹಿಡಿದು ಒಳಗಾಕಿ ಅಂತೇಳಿ. ಸೊ ಈ ನಾಲ್ಕು ಜನರಿಗೆ ಕೊಟ್ಟಂತ ಜಾಮೀನಿನಿಂದ ಖುಷಿ ಪಡುವಂತಹ ಸಂದರ್ಭ ಇಲ್ಲ. ಎಲ್ಲಿಯ ತನಕ supreme court ಈ ರೀತಿ ED ಬೇಕಾಬಿಟ್ಟಿಯಾಗಿ ಪಿ ಎಂ ಎಲ್ ಎನ ಬಳಸ್ಕೊಳ್ಳುವುದಕ್ಕೆ ಪಿ ಎಂ ಎಲ್ ಎ ಒಳಗಡೆನೆ, Prevention of Money Laundering Act ಒಳಗಡೆನೇ ಇರುವಂತಹ ಕಾನೂನುಗಳನ್ನು ರದ್ದು ಮಾಡುವುದಿಲ್ಲವೋ, ಕೆಲವು ಅಂಶಗಳನ್ನು ರದ್ದು ಮಾಡುವುದಿಲ್ಲವೋ, ಅಲ್ಲಿಯ ತನಕ ಈ ಒಂದು ರಿಲೀಫ್, ಆ ರಿಲೀಫ್ ಅನ್ನೋದು ಅಪರೂಪದಲ್ಲಿ ಯಾರೋ ಒಳ್ಳೆ ನ್ಯಾಯಾಧೀಶ ಇದ್ರೂ ಸಿಗುತ್ತೆ, ಜಸ್ಟಿಸ್ ಕನ್ವಿಲ್ಕರ್ ಅಂತವ್ರು ಇದ್ರು ಸಿಗದೇ ಇಲ್ಲ. ಹಿಂಗಾಗಬಾರ್ದು ಒಂದು ಪ್ರಜಾತಂತ್ರದಲ್ಲಿ. ಅದೇ ರೀತಿ ಇವತ್ತು ಯು ಎ ಪಿ ಎನಲ್ಲೂ ಕೂಡ ಅಪರೂಪಕ್ಕೆ ನ್ಯಾಯ ಸಿಗ್ತಿರುವಂಥ ಸ ಜಾಮೀನು ಸಿಗ್ತಾ ಇದೆ. ಯು ಎ ಪಿ ಎ ಪ್ರಕರಣದಲ್ಲೂ ಕೂಡ ಉಜ್ವಲ್ ಭೂಯಾ ಇನ್ನಿದ್ದ ಇನ್ನೊಬ್ಬ ನ್ಯಾಯಾಧೀಶರು, ಪರ್ದಿವಾಲ ಅನ್ನುವಂತಹ ನ್ಯಾಯಾಧೀಶರು ಯು ಎ ಪಿ ಎ ಪ್ರಕರಣಗಳಲ್ಲೂ ಕೂಡ ಜಾಮೀನೇ ಪ್ರಮುಖವಾದದ್ದು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಆದರೆ ಎಲ್ಲಿಯ ತನಕ ಪಿ ಎಂ ಎಲ್ ಎ ಆ್ಯಕ್ಟಲ್ಲಿರುವಂತಹ ಆರ್ಟಿಕಲ್ ಸೆಕ್ಷನ್ ಫಾರ್ಟಿ ಫೈವ್ ಮತ್ತು ಯು ಎ ಪಿ ಎ ಆ್ಯಕ್ಟ್ನಲ್ಲಿರುವಂತಹ ಫಾರ್ಟಿ ಫೈವ್ ಡಿ ಇವೆರಡು ರದ್ದಾಗುವುದಿಲ್ಲವೋ, ಇನ್ನೂ ಒಂದು ಹೆಜ್ಜೆ ಮುಂಗೋ ಮುಂದೆ ಹೋಗಿ ಯು ಎ ಪಿ ಎನೇ ರದ್ದಾಗಬೇಕು. ಯಾಕಂದರೆ ನನ್ನ ಮೇಲೆ ಆರೋಪ ಹೊರಿಸಿದ್ರೆ ನಾನು ನಿರಪರಾಧಿ ಅಂತ ಸಾಬೀತು ಮಾಡುವ ಜವಾಬ್ದಾರಿ ನನ್ನ ಮೇಲೆ ಬರಬಾರ್ದು. ನನ್ನ ಆರೋಪ ನಾನು ಅಪರಾಧಿ ಅಂತ ಸಾಬೀತು ಮಾಡೋದು ಸರ್ ಸರ್ಕಾರ ಮಾಡಬೇಕು, ಪೊಲೀಸು ಪ್ರಾಸಿಕ್ಯೂಷನ್ ಮಾಡಬೇಕು. ತಳಕಳ ತಳ ಕೆಳಗಾಗಿ ನೀವು ನ್ಯಾಯವನ್ನು ನಿಲ್ಲಿಸುವಂಥದ್ದು ಈ ವಿಶೇಷ ಪ್ರಕರಣಗಳಲ್ಲಿ ತುಂಬ ಸಮಸ್ಯಾತ್ಮಕವಾದದ್ದು. ಹಂಗೆ ನೋಡೋದಾದರೆ ಇದರಿಂದ ಏನು ಸಾಧಿಸಿದಿರಿ ನೀವು? ಪಿ ಎಂ ಎಲ್ ಎ ಪ್ರಕರಣದಲ್ಲಿ ಐದು ಸಾವಿರದ ನೂರ ಐವತ್ತೈದು ಪ್ರಕರಣಗಳು, ಕೋರ್ಟಲ್ಲಿ ವಿಚಾರಣೆ ತನಕ ಬಂದಿದ್ದು ಬರೀ ಇಪ್ಪತ್ತೈದು ಪ್ರಕರಣಗಳು. ಉಳಿದವ್ರನ್ನ ವಿನಾಕಾರಣ ಜೈಲಲ್ಲಿ ಇಟ್ಟಿದ್ದೀರಾ ಅಂತ ತಾನೇ ಅರ್ಥ. ಈ ಕಠಿಣ ಕಾನೂನುಗಳಲ್ಲಿರುವ section forty five, section forty five ಡಿಗಳು ಪ್ರಕ್ರಿಯೆಯೇ ಶಿಕ್ಷೆ, ಪ್ರೋಸೆಸ್ is punishment ಆಗುವುದಕ್ಕೆ ಪನಿಷ್ಮೆಂಟ್ ಆಗುವುದಕ್ಕೇನೆ ಸೇರಿಸಿರುವಂತಹ ಸೆಕ್ಷನ್ಗಳು. ಎಲ್ಲಿಯ ತನಕ ಅದು ಸಂವಿಧಾನ ಬಾಹಿರ ಅನ್ನಂತ ರದ್ದಾಗುವುದಿಲ್ಲವೋ ಅಲ್ಲಿಯ ತನಕ ಯಾವುದೋ ಒಳ್ಳೆ ಜಡ್ಜ್ ಸಿಕ್ಕರೆ ಸಿಗುತ್ತೆ ನ್ಯಾಯ, ಇಲ್ಲ ಅಂತಂದ್ರೆ ಕೂದಲು ಬೆಳಗಾಗಿ ಮುದುಕರಾಗಿ ಜೈಲಿನಲ್ಲೇ ಸಾಯುವಂತಹ ಪರಿಸ್ಥಿತಿ ಬರುತ್ತೆ. ಒಂದು ಪ್ರಜಾತಂತ್ರ ದೇಶದಲ್ಲಿ ಇದು ಬಿಲ್ಕುಲ್ ಆಗಬಾರ್ದು. ಈಗಲಾದರೂ ಸುಪ್ರೀಂ ಕೋರ್ಟ್ನ ಕೆಲವು ನ್ಯಾಯಾಧೀಶರು ಎಚ್ಚೆತ್ತುಕೊಂಡು ಜಾಮೀನನ್ನು ಪ್ರಮುಖ ಮಾಡಿಂತ ಹೈಕೋರ್ಟ್ಗೆ, ಸೆಷನ್ಸ್ ಕೋರ್ಟ್ಗಳಿಗೆ ಆದೇಶ ಕೊಡ್ತಿದ್ದಾರೆ, ಹಿಂಜರಿಬೇಡಿ, ಹೆದರಬೇಡಿ, ಮಾನವ ಹಕ್ಕುಗಳನ್ನ ಎತ್ತಿಡೀರಿ ಇತ್ಯಾದಿಗಳಿಗೆ. ತಳ ಹಂತದ ಕೋರ್ಟಲ್ಲಿ ತಳ ಹಂತದ ನಾಯಕರ ಪ್ರಭಾವಗಳು ಸಿಕ್ಕಾಪಟ್ಟೆ ಇರ್ತವೆ, ಅವೆಲ್ಲ ನಮಗೆ ಗೊತ್ತಿರುವಂಥ ವಿಷಯ. ಇಂಥ ಸಂದರ್ಭದಲ್ಲಿ ಮತ್ತೆ ನ್ಯಾಯ ಮರುಸ್ಥಾಪನೆ ಆಗಬೇಕು ಅಂತಂದರೆ ಅಪರೂಪಕ್ಕೆ ಸಿಗುವಂತಹ ಒಳ್ಳೆಯ ನ್ಯಾಯಾದೇಶಗಳಲ್ಲ, ಅದನ್ನು ಸಂಭ್ರಮಿಸೋಣ. ಆದರೆ ಅದಕ್ಕಿಂತ ಮುಖ್ಯವಾಗಿ P M L A, U A P A ಅಂತ ಕಠಿಣ ಕಾನೂನುಗಳೇ ರದ್ದು ರದ್ದಾಗಬೇಕು. ಯಾಕಂದರೆ ಈಗಿರುವ ಕಾನೂನುಗಳೇ ಇಂಥ ಆರೋಪಗಳನ್ನು ಆರೋಪಗಳಿಗೆ ಶಿಕ್ಷೆಯನ್ನು ಕೊಡುತ್ತೆ. ಮರಣದಂಡನೆಯೂ ಇದೆ, ಜೀವಾವಧಿ ಶಿಕ್ಷೆಯೂ ಇದೆ ಇಂಥವುಗಳಿಗೆಲ್ಲ. ಇದನ್ನು ವಿಶೇಷವಾಗಿ ಕಲ್ಪಿಸಿರುವುದೇ ಸಾಮಾನ್ಯ ಆರೋಪಗಳಲ್ಲಿ, ಸಾಮಾನ್ಯ ಸೆಕ್ಷನ್ಗಳಲ್ಲಿ ಪ್ರಕ್ರಿಯೆಗಳು ಸರಿಯಾಗಿ ನಡಿಬೇಕು, ಪ್ರಕ್ರಿಯೆಗಳಲ್ಲಿ ಆರೋಪಿಗಳ ಪರವಾಗಿ ಇರುವಂತಹ ಅವಕಾಶಗಳನ್ನು ರದ್ದು ಮಾಡುತ್ತೆ ಇಂಥ ವಿಶೇಷ ಕಾಯ್ದೆಗಳು. ಈ ವಿಶೇಷ ಕಾಯ್ದೆ ತಂದಿರೋದೇ ಪ್ರಕ್ರಿಯೆ ಪನಿಷ್ಮೆಂಟ್ ಪ್ರೋಸೆಸ್ನೇ ಪನಿಷ್ಮೆಂಟ್ ಮಾಡುವುದಕ್ಕೆ, ಜಾಮೀನಿಲ್ಲದಿರೋ ಶಿಕ್ಷಿಸುವುದಕ್ಕೆ, ತನ್ನ ವಿರೋಧಿಗಳನ್ನ ಮಟ್ಟ ಹಾಕುವುದಕ್ಕೆ, ಸ್ವತಂತ್ರ ಅಭಿವ್ಯಕ್ತಿಯನ್ನು ಸರ್ವನಾಶ ಮಾಡುವುದಕ್ಕೆ. ಹೀಗಾಗಿ ಈಗಲಾದರೂ supreme court ಇದರ ಬಗ್ಗೆ ಎಚ್ಚೆತ್ತುಕೊಂಡು ಈ ಕಾನೂನನ್ನೇ ರದ್ದು ಮಾಡುವ ಕಡೆ ಮುಂದಾಗಬೇಕು ಅಂಥೇಳಿ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.